ಹಾಯ್ ಫ್ರೆಂಡ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯಗಳು. ಎಲ್ಲರೂ ಚೆನ್ನಾಗಿರ್ತೀರ ಅಂದ್ಕೊಂಡಿದ್ದೀನಿ, ನಾವು ಕೂಡ ಚೆನ್ನಾಗಿದ್ದೀವಿ. ಈ ದಿನ ಮನೇಲೇ ಮಾಡ್ಕೊಳ್ಳೋಂಥ ಸಿಂಪಲ್ ಸಿಂಪಲ್ ಎಕ್ಸಸೈಸ್ ಮಾಡಿ ಹೇಳ್ಕೊಡ್ತೀನಿ, ಎಲ್ಲರೂ ಕೂಡ ಮಾಡ್ಬೋದು. ನಿಮ್ಗೆ ಯಾವಾಗ ಬಿಡುವಿರುತ್ತೆ ಆ ಟೈಮಲ್ಲಿ ಮಾಡ್ಕೊಳ್ಳಿ. ಬೆಳಗ್ಗೆ ಆದರೆ ಬೆಳಗ್ಗೆ, ಇಲ್ಲಾಂದರೆ ಸಂಜೆ ಊಟ ಆಗಿ ಎರಡು ಅವರ್ ಆದ ನಂತರ ಸಂಜೆ, ಅಥವಾ ರಾತ್ರಿ ರಾತ್ರಿ ಅಂದರೆ ಒಂದು ಏಳು ಗಂಟೆ ಅಷ್ಟರಲ್ಲಿ ಯಾವಾಗಾದರೂ ಮಾಡ್ಕೊಳ್ಳಿ. ಇದು ವೆಯ್ಟ್ ಲಾಸ್ದು ಎಕ್ಸಸೈಸು, ಹಾಗಾಗಿ ಈ ಎಕ್ಸಸೈಸ್ ಹೇಳ್ಕೊಡ್ತೀನಿ ಹೇಗೆ ಹೇಗೆ ಮಾಡ್ಕೊಳ್ಬೇಕು ಅಂತ. ಹೊರಗಡೆ ಮಳೆ ಹನಿ ಹಾಕ್ತಾ ಇದೆ, ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ, ವಾಕಿಂಗ್ ಹೋಗೋಕ್ಕಾಗ್ತಾ ಇಲ್ಲ ಇವತ್ತು ಕೂಡ. ಅಲ್ಲೇನು ಎಕ್ಸಸೈಸ್ ಮಾಡ್ಲಿಕ್ಕೆ ಆಗ್ತಿಲ್ಲ ಪಾರ್ಕಲ್ಲಿ, ಯೋಗಕ್ಕೂ ಹೋಗೋಕ್ಕಾಗ್ತಿಲ್ಲ, ಅದಕ್ಕೆ ಮನೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್. ಓಕೆ ಫ್ರೆಂಡ್, ಶುರು ಮಾಡೋಣ ಬನ್ನಿ.
ನೋಡಿ ಫ್ರೆಂಡ್, ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಇದು ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಅದು ಎಕ್ಸಸೈಸ್ ಮಾಡೋದು ನೋಡಿ, ಇದು ಮುಳ್ಳು ಮುಳ್ಳು ಥರ ಇದೆಲ್ಲ ಮ್ಯಾಗ್ನೆಟ್ಸ್ ಇದೆ ನೋಡಿ. ಇದೆಲ್ಲ ಕಾಲ್ಗೆ ಹಾಕಿ ಪಂಚರ್ ಥರ ಪ್ರೆಸ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಇದರಲ್ಲೂ ಇದನ್ನು ಕೂಡ ಇಟ್ಕೊಂಡು ಸುತ್ಬೋದು. ಜಸ್ಟ್ ಏನು ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ. ನಂತರ ಇದನ್ನು ತಗೊಂಡು ಕೈನ ಹಿಂಗೆ ಮಾಡ್ಬೋದು. ಕೈಯೆಲ್ಲ ಜುಮ್ ಜುಮ್ ಅನ್ನೋದು, ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇದು ಎಲ್ಲೆಲ್ಲಿ ಪಾಯಿಂಟ್ಸ್ ಇದೆ ಪಾಯಿಂಟ್ಸ್ಗಳಿಗೆಲ್ಲ ಪ್ರೆಸ್ ಮಾಡಿದರೆ
ಮತ್ತೆ ಇದು
ಇದೆಲ್ಲ ಪಾಯಿಂಟ್ಸಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ ನೋಡ್ಕೊಂಡು ಪ್ರೆಸ್ ಮಾಡಿದರೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ನೋವೆಲ್ಲ ಕಡಿಮೆ ಆಗುತ್ತೆ. ಈಗ ಇದರಲ್ಲಿ ಎಕ್ಸಸೈಸ್ ಮಾಡೋಣ. ಇದರಲ್ಲಿ ಹೇಗೆ ಮಾಡೋದು, ಸುತ್ತೋದು ಹಾಗೆ ಹೀಗೆ ಹೀಗೆ ಹಾಗೆ ಎಲ್ಲಾದರೂ ಒಂದು ಕಿಟಕಿ ಹತ್ರ ಇಟ್ಕೊಂಡು ಒಳ್ಳೆ ಗ್ರಿಫ್ ಇರೋ ಜಾಗದಲ್ಲಿ ಇಟ್ಕೊಳ್ಬೇಕು. ಗ್ರಿಫ್ ಬೇಕಿದ್ದಕ್ಕೆ ಫಸ್ಟ್ ಆಫ್ ಆಲ್ ಎಲ್ಲ ಮಾರ್ಕೆಟಲ್ಲೂ ಶಾಪಿಂಗಲ್ಲೂ ಆನ್ಲೈನಲ್ಲಿ ಎಲ್ಲದರಲ್ಲೂ ಮೋರಲ್ಲಿ ಎಲ್ಲ ಸಿಗುತ್ತೆ.
ಮಾಲಲ್ಲಿ ಹ್ಞೂ
ನೋಡಿ ಫ್ರೆಂಡ್, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಕಿಟಕಿನ ಈ ರೀತಿ ಇಟ್ಕೋಬೇಕು.
ಈ ಥರ.
ನೋಡಿ, ಈ ಥರ ಮಾಡಬೇಕು. ಫಸ್ಟು ತೆಗಿ
<laughs>
ನೋಡಿ, ಹಿಂದೆ ಅಪ್ಸ್ಗೆ, ಕಾಲ್ಸ್ಗೆ, ತೊಡೆಗೆಲ್ಲ Workout ಆಗುತ್ತೆ. ಸ್ಲಿಮ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಇದು ಸೀದಾ ಆಯಿತು. ಈಗ ಉಲ್ಟಾ ಮಾಡೋದು. ಇದು ನಮ್ಮದು ಕಾಲು ಪಾದಕ್ಕೆಲ್ಲ ಪ್ರೆಷರ್ ಹಾಕುತ್ತೆ, ಹಾಕಿ ಪಂಚರ್ ಥರ. ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಈಗ ಉಲ್ಟಾ ಇಟ್ಕೊಂಡು ಮಾಡೋದು.
ಎಲ್ಲ ಎಲ್ಲ ಸೊಂಟ ಫುಲ್ ತಿರ್ಸ್ಬೇಕು.
ನೋಡಿ ಫ್ರೆಂಡ್, ನಂದು Workout ಆಗ್ತಾ ಇದ್ದೆ, ಸ್ವಲ್ಪ ಮಾಡಬೇಕು, ಮುಗಿತಾ ಬಂತು. ಈಗ ನಮ್ಮ ಪಾಪು ಕೂಡ ಮಾಡ್ತಿದ್ದಾನೆ, ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದಾನೆ. ಈ ರೀತಿ ಮಾಡ್ಕೊಳ್ಳೋದು.
ಇವಾಗ ಉಲ್ಟಾ ಮಾಡೋಣ.
ಹಾಂ, ಉಲ್ಟಾ ಮಾಡೋದ್ರಿಂದ
ಬ್ಲಡ್ ಸರ್ಕ್ಯುಲೇಷನ್.
ಪಾದಗಳಿಗೆ ಅದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಅದು ಮುಳ್ಳು ಮುಳ್ಳು ಥರ ಇದೆ. ನಮ್ಮ ಪಾಪು ರಜದಲ್ಲಿ ಈ ಥರ ಎಕ್ಸಸೈಸ್ ಎಲ್ಲ ಮಾಡಿ ಫುಲ್ ಸ್ಲಿಮ್ ಆಗಿಬಿಟ್ಟಿದ್ದಾನೆ. ಇದು ಮುಳ್ಳು ಮುಳ್ಳು ಥರ ಇದೆ ನೋಡಿ, ಇದು ಮುಳ್ಳು ಮುಳ್ಳು ಥರ ಇದೆ, ಹಾಕಿ ಪಂಚರ್ ಥರ. ಕಾಲಿಗೆ ಪ್ರೆಷರ್ ಹಾಗೆ ತುಂಬ ಚೆನ್ನಾಗಿ ಕೊಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನೋಡಿ, ಇಲ್ಲಿ ಮ್ಯಾಗ್ನೆಟ್ಸ್ ಎಲ್ಲ ಇದೆ.
The land is dark and the moon is the only light we'll see. No, I won't be afraid. No, I won't be afraid. Just as long as you stand, stand by me.
ಅದೇ ಅದೇ.
Suppose there are times when you lose your troubled mind. Suppose there are times when you're feeling fine. Suppose there are days when your colors turn to gray. That's when you call me and know just what to say. We go out on the night, we chillin' touch the light. We're dancing, we don't sleep until we die. We don't have to worry, drink up now the night is early. Keep dancing, there's no time for anybody. Keep dancing, there's no time for anybody. Keep dancing, there's no time for anybody.
ಪರವಾಗಿಲ್ಲ.
Suppose there are times When you lose your troubled mind. Suppose there are times when you're feeling undefined. Suppose there are days when your colors turn to gray. That's when you call me, know just what to say. We go out and on the night. We jump and touch the night. We dance and we don't sleep until we die. We don't have to worry, 'cause we got the night is early. Keep dancing, there's no time for running right. Keep dancing, there's no time for running right. Keep dancing, there's no time for running right.
ನೋಡಿ ಫ್ರೆಂಡ್, ನಂದು ನಮ್ಮ ಪಾಪುದು ಬೆಳಗ್ಗೆನೆ Workout ಆಯಿತು. ಎದ್ದ, ಬಿಸಿನೀರು ಕುಡ್ದ, ಮುಖ ಎದ್ದ ಮುಖ ತೊಳ್ದ, ಬಿಸಿನೀರು ಕುಡ್ದ, ಚೆನ್ನಾಗಿ Workout ಮಾಡ್ದ. ನೋಡಿ ಎಷ್ಟೊಂದು ಬೇವ್ತಾ ಇದ್ದಾನೆ, ಫುಲ್ ಬೇವ್ತ್ಬಿಟ್ಟಿದ್ದಾನೆ. ನಂದು ಕೂಡ ಆಯಿತು. ಈ ದಿನದ ಎಕ್ಸಸೈಸು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋನ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ. ಹೆಣ್ಮಕ್ಳಿಗೆ ಹೊರಗಡೆ ಹೋಗಿ ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ಟೈಮ್ ಇರಲ್ಲ, ಮನೇಲೇ ಈ ರೀತಿ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳಿ ನನಗೆ ಗೊತ್ತಿರೋಷ್ಟು ತಕ್ಕ ಮಟ್ಟಿಗೆ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ನಾನು ಫಿಲ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ನನ್ನ ಈ ಇಪ್ಪತ್ತೊಂದು ಜರ್ನಿವರೆಗೂ ನನಗೆ ಕೆಲವು ಗೊತ್ತಿರುವಂಥ ಎಕ್ಸಸೈಸ್ ಇರ್ಬೋದು, ಯೋಗ ಇರ್ಬೋದು, ಪ್ರಾಣಾಯಾಮ ಇರ್ಬೋದು, ಧ್ಯಾನ ಇರ್ಬೋದು, ಎಲ್ಲ ಪರಿಚಯ ಮಾಡ್ಕೊಡ್ತೀನಿ. ಬಟ್ ಆಮೇಲೆ ಅದನ್ನು ನೀವು ಕಂಟಿನ್ಯೂ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್, ಬಾಯ್ ಬಾಯ್, ಧನ್ಯವಾದಗಳು.
ಬಾಯ್ ಬಾಯ್.
ಇವತ್ತಿನ ವೆಯ್ಟ್ ಲಾಸ್ದು Workout ಮುಗೀತು.